ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Aranafoodvlogಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ನೋಡಿ, ಕೂದಲು ಬಂದು ಸೀಳ್ ಸೀಳ್ ಥರ ಎಲ್ಲ ಆಗಿರುತ್ತೆ. ಅಂದರೆ ಕೂದಲು ಸಿಬ್ಬೊಡೆಯೋದು ಅಂತ ಅಂತಾರೆ. ಆ ಥರ ಸಿಬ್ಬೊಡಿತಾ ಇದ್ದರೆ ಮತ್ತು ಕೂದಲು ಯಾವಾಗಲೂ ಒರಟಾಗಿದೆ, ನಾವು ಎಷ್ಟೇ ಶಾಂಪುಗಳು ಹಾಕಿ ಸ್ನಾನ ಮಾಡಿದ್ರು ಕೂದಲು ಸ್ಮೂತ್ನೆಸ್ ಇರಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಮನೆಯಲ್ಲಿ ಸಿಗುವಂಥ, ನಮ್ಮ ಸುತ್ತಮುತ್ತ ನಮ್ಮ ಕೈ ತೋಟದಲ್ಲಿ ಸಿಗುವಂಥ ಚಿಕ್ಕ ಪುಟ್ಟ ವಸ್ತುಗಳಿಂದ ನಾವು ಒಂದು ಎಣ್ಣೆನ ತಯಾರಿಸ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಕೂದಲು ಸ್ಮೂತಾಗಿ ಇರುತ್ತೆ. ಯಾಕಂದರೆ ಆಮೇಲೆ ಏರ್ ಕೂಡ ವೈಟ್ನೆಸ್ ಏರ್ಗಳು ಜಾಸ್ತಿ ಇರುತ್ತೆ. ಅಂಥದ್ದು ಕಡಿಮೆ ಆಗಬೇಕು ಅಂದರೆ ನೋಡಿ, ಹಚ್ಚಿದ ತಕ್ಷಣವೇ ಕಪ್ಪಾಗಲ್ಲ. ನೋಡಿ ಸ್ನೇಹಿತರೆ, ಇವಾಗ ನಾವು ಎಣ್ಣೆ ಹಚ್ಚಿದ ತಕ್ಷಣವೇ ಕೂದಲು ಕಪ್ಪಾಗೋದಿಲ್ಲ. ಆದರೆ ನಮಗೆ ದಿನ ಕ್ರಮೇಣ ಕ್ರಮೇಣ ಸ್ವಲ್ಪ ಸ್ವಲ್ಪ ಕೂದಲುಗಳು ಕಪ್ಪಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ನ್ಯಾಚುರಲ್ ಆಗಿ ಒಂದು ಸರಿ ಮನೆಯಲ್ಲಿ ನಾವು ಈ ಥರದ್ದು ಎಣ್ಣೆನ ನಾವು ಮಾಡಿ ಇಟ್ಕೊಂಡ್ರೆ, ಒಂದು ಕೆ ಜಿ ಎಣ್ಣೆನ ನಾವು ತಂದು ಮಾಡಿಟ್ಕೊಂಡ್ರೆ ಮಿನಿಮಮ್ ಅಂದ್ರೇನ ನಮಗೆ ಒಂದು ಆರು ತಿಂಗಳು, ಇಲ್ಲಾಂದರೆ ಒಂದು ಒಂದು ಒಬ್ಬೊಬ್ರಿಗಾದರೆ ಒಂದು ಆರು ತಿಂಗಳು ಬರುತ್ತೆ. ಇಲ್ಲ ನೀವು ಜಾಸ್ತಿ ಉಪಯೋಗಿಸ್ತೀವಿ ಅಂದರೆ ಒಂದು ವರ್ಷನೂ ಕೂಡ ಉಪಯೋಗಿಸ್ಕೊಂಡು ಅನ್ನೋರು ಉಪಯೋಗಿಸ್ಕೊಂತಾರೆ. ನಿಮ್ಮಿಷ್ಟ, ನಿಮಗೆ ಎಷ್ಟು ಪ್ರಮಾಣದಲ್ಲಿ ನೀವು ಮಾಡ್ಕೊಬೇಕು ಅಂತ ಇಷ್ಟಪಡ್ತೀರೋ ಅಷ್ಟು ಎಣ್ಣೆನ ಹಾಕಿ ನೀವು ಮಾಡ್ಕೊಬೋದು. ಸ್ನೇಹಿತರೆ ನೋಡಿ, ಯಾವಾಗಲೂ ಅಷ್ಟೇ ಕಾಸ್ಟ್ಲಿ ಎಣ್ಣೆಗಳೆಲ್ಲ ತಂದು ಆ ಎಣ್ಣೆ ಈ ಎಣ್ಣೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಯಾವ ಎಣ್ಣೆ ಹಾಕಿದ್ರೂ ವೈಟ್ ಹೇರ್ ಅನ್ನೋದು ಖಂಡಿತವಾಗ್ಲೂ ಹಾಗೇ ಆಗ್ತಾಯಿದೆ. ಯಾಕಂದರೆ ಈಗಿನ ಫಾಸ್ಟ್ ಫುಡ್ ವ್ಯವಸ್ಥೆಲಿ ಈ ರೀತಿ ಇರುತ್ತೆ. ಆದರೆ ನಮ್ಮ ಮನೇಲಿರೋವಂಥ ಚಿಕ್ಕ ಪುಟ್ಟ ವಸ್ತುಗಳಿಂದ, ನಮ್ಮ ಪ್ರಕೃತಿಯಲ್ಲಿ ಸಿಗೋ ವಸ್ತುಗಳನ್ನ ನಾವು ಬಳಸ್ಕೊಂಡು ನಾವು ಎಣ್ಣೆ ತಯಾರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ತುಂಬಾ ಅನುಕೂಲ ಆಗುತ್ತೆ. ತಲೆನೋವು ಹೋಗುತ್ತೆ, ಮೈಗ್ರೇನ್ ತಲೆನೋವೆಲ್ಲ ಬರ್ತಾ ಇರುತ್ತೆ, ಆ ಥರದ್ದೆಲ್ಲ ಹೋಗುತ್ತೆ. ಮತ್ತು ನಮ್ಗೆ ಯಾವಾಗ್ಲೂ ನೆತ್ತಿ ತಂಪಾಗಿಡೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ನೋಡಿ ಸ್ನೇಹಿತರೆ, ಅದಕ್ಕೆ ಬೇಕಾಗಿರೋ ವಸ್ತುಗಳು ಬಂದು ನೋಡಿ ಸ್ನೇಹಿತರೆ, ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಕೆಂಪು ದಾಸವಾಳದ್ದು ಎಲೆಗಳನ್ನ ಅಂದರೆ ಹೂದು ದಳಗಳನ್ನ ತೊಗೊಂಡಿದ್ದೀನಿ. ಆಮೇಲೆ ಪಿಂಕ್ ಕಲರ್ದು ದಾಸವಾಳ ಹೂವುದು ಎಲೆಗಳನ್ನ ನಾನು ಅಂದರೆ ದಳಗಳನ್ನ ತೊಗೊಂಡಿದ್ದೀನಿ. ಮತ್ತು ಇದು ಬಂದು ಆಲದ ಬೇರು ಕೂಡ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮೆಂತ್ಯ ಕೂಡ ತೊಗೊಂಡಿದ್ದೀನಿ. ಆಮೇಲೆ ಇದು ಒಣ ಬೆಟ್ಟದ ನೆಲ್ಲಿಕಾಯಿ, ಅಂದರೆ ಒಣಗಿಸಿರೋ ಅಂಥ ಬೆಟ್ಟದ ನೆಲ್ಲಿಕಾಯಿನೂ ಕೂಡ ನಾನು ತೊಗೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈ ಆಯಿಲ್ ಮಾಡೋದಕ್ಕೆ ತುಂಬಾ ಸುಲಭ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಒಮ್ಮೆ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ಇನ್ನೇನು ಮಳೆಗಾಲ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಅದಕ್ಕೆ ನಿಮಗೆ ಖಂಡಿತವಾಗ್ಲೂ ಇದು ತುಂಬಾ ಎಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ನೋಡಿ, ನಾನು ಒಂದು ಕೆ ಜಿ ಶುದ್ಧವಾದ ಕೊಬ್ಬರಿ ಎಣ್ಣೆ ಕೂಡ ನಾನು ತೊಗೊಂಡಿದ್ದೀನಿ. ಯಾಕಂದರೆ ಸ್ನೇಹಿತರೆ, ಇವಾಗ ಶುದ್ಧವಾದ ಕೊಬ್ಬರಿ ಎಣ್ಣೆ ಇದ್ದಾಗ ನಾವು ಮನೆಯಲ್ಲೇ ಮಾಡಿಕೊಂಡಾಗ ಅದು ಒಳ್ಳೆ ಆಯಿಲಾಗಿ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಕೆ ಜಿ ತೊಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊತೀನಿ. ನಿಮಗೆ ಎಷ್ಟು ಆಯಿಲ್ ಬೇಕೋ ಅಷ್ಟನ್ನು ನೀವು ತಂದು ಖಂಡಿತವಾಗ್ಲೂ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಾವ ರೀತಿ ಮಾಡೋಣಂತೆ. ಸ್ನೇಹಿತರೆ, ನಾವು ಇವಾಗ ಯಾವ ರೀತಿ ಎಣ್ಣೆ ತಯಾರಿಸ್ಕೊಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ನಾವು ಯಥಾ ಪ್ರಕಾರ ಸ್ಟವ್ನ ಆನ್ ಮಾಡಿಕೊಂಡು ಬಾಣಲೆನ ಇಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಸ್ಟವ್ ಆನ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಸ್ಟವ್ ಆನ್ ಮಾಡ್ಕೊಂಡ ತಕ್ಷಣ ನಾನು ಒಂದು ಬಾಣಲೆನ ಇಡ್ತಾ ಇದ್ದೀನಿ. ನಿಮಗೆ ಯಾವ ಪಾತ್ರೆಯಲ್ಲಿ ಸರಿ ಅನಿಸುತ್ತೋ ಆ ಪಾತ್ರೆಯಲ್ಲಿ ನೀವು ಕ ಖಂಡಿತವಾಗ್ಲೂ ಪಾತ್ರೆಯಲ್ಲಿ ನೀವು ಮಾಡ್ಕೊಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಇಟ್ಟಿದ್ದೀನಿ, ತಪ್ಪಲೆ ಇಟ್ಟಿದ್ದೀನಿ. ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲಿಗೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಎಣ್ಣೆ ಹಾಕ್ಕೊಬೇಕಾಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಅದು ಎಲ್ಲ ಉರಿಬೇಕಾಗಿರುತ್ತಲ್ಲ, ಅದಕ್ಕೋಸ್ಕರ ನೀವು ಫಸ್ಟೇ ಡೈರೆಕ್ಟಾಗಿ ಎಣ್ಣೆ ಎಲ್ಲ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ಮಾತ್ರ ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಒಂದು ಮೂರು ಸ್ನೇಹಿತರೆ ಇವಾಗ ಇಷ್ಟು ಹಾಕಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಇವಾಗ ನಾನು ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಇವಾಗ ಆ ಎಣ್ಣೆ ಸ್ವಲ್ಪ ಕಾಯಲಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಕಡಿಮೆ ಉರಿಲಿ ನೀವು ಎಣ್ಣೆನ ಕಾಯಿಸ್ಕೊಳ್ಳಿ ಸ್ನೇಹಿತರೆ, ಸರಿನಾ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ. ಇವಾಗ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಮೊದಲಿಗೆ ನಾವು ನೋಡಿ ಮೊದಲಿಗೆ ನಾವು ಸ್ವಲ್ಪ ನೋಡಿ ಸ್ವಲ್ಪ ಸ್ವಲ್ಪ ಮೆಂತ್ಯನ ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನಾನು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಪ್ರಮಾಣದಲ್ಲಿ ನಾನು ಮೆಂತ್ಯನ ಹಾಕ್ಕೊತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಇವಾಗ ಮೆಂತ್ಯ ಹಾಕಿದ್ದಂಗೆ ನೋಡಿ ಅದು ಬಬಲೆಲ್ಲ ಎದ್ದೇಳ್ತಾ ಇದೆ, ಗುಳ್ಳೆ ಗುಳ್ಳೆ. ಇವಾಗ ನಾವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿಗಳಿರುತ್ತಲ್ಲ ಆ ಪೀಸ್ಗಳನ್ನ ಕೂಡ ಹಾಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಹಾಕ್ತಾ ಇದ್ದೀನಿ ಬೆಟ್ಟದ ನೆಲ್ಲಿಕಾಯಿ ಪೀಸ್ಗಳನ್ನ. ನೋಡಿ ಸ್ನೇಹಿತರೆ, ಇವಾಗ ಹಾಕಿದ ನಂತರ ಸ್ನೇಹಿತರೆ ಇವಾಗ ನಾವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ಆಲದು ಬೇರಿನ ಬಳ್ಳಿ ಇರುತ್ತಲ್ಲ ಸ್ನೇಹಿತರೆ, ಆ ಬಳ್ಳಿನ ನಾವು ಇದಕ್ಕೆ ಹಾಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಕಡಿಮೆ ಉರಿಲಿ ನೀವು ಇದನ್ನೆಲ್ಲ ಹಾಕೊಬೇಕಾಗುತ್ತೆ ಸ್ನೇಹಿತರೆ. ಇವಾಗ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಅದ್ರ ಜೊತೆಗೆ ನೋಡಿ ಸ್ನೇಹಿತರೆ ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀರಾ. ನೋಡಿ ಸ್ನೇಹಿತರೆ, ಇವಾಗ ಕರ್ಬೇವಿನ ಸೊಪ್ಪು ಹಾಕಿದ್ದೀರ ನಾವು ನೀವು ನೋಡಿ ಹೂವಿನ ದಳಗಳಿರುತ್ತಲ್ಲ ಅದು ಕೂಡ ಹಾಕೋಬೇಕಾಗುತ್ತೆ. ಕೆಂಪು ಹೂವಿನ ದಳಗಳನ್ನ ನೋಡಿ ಸ್ನೇಹಿತರೆ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ದಾಸವಾಳದ ಹೂವುದು ಎಲೆ ಎಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಇವಾಗ ಅದ್ರ ಜೊತೆಗೆ ನಾವು ಈ ಆಲೋವೆರಾ ಪೀಸ್ ಇರುತ್ತಲ್ಲ ಸ್ನೇಹಿತರೆ, ಅದು ಕೂಡ ಹಾಕೊಳ್ತಾ ಇದ್ದೀನಿ. ಆಮೇಲೆ ಇದನ್ನೆಲ್ಲ ಇಲ್ಲಿ ತುಂಬ ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈಗ ಎಷ್ಟು ಪ್ರಮಾಣದಲ್ಲಿ ಹಾಕಿರೋಂಥ ಸಾಮಗ್ರಿಗಳನ್ನೆಲ್ಲ ಹಾಕಿ ನಾವು ಇವಾಗ ನಾವು ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡಿ ಸ್ನೇಹಿತರೆ ಸ್ನೇಹಿತರೆ ಇವಾಗ ನೀವು ನಿಮಗೆ ಎಷ್ಟು ಪ್ರಮಾಣದಲ್ಲಿ ಎಣ್ಣೆ ಬೇಕೋ ಅಷ್ಟನ್ನು ನೀವು ಸೇರಿಸ್ಕೊಬೋದು ಸ್ನೇಹಿತರೆ. ಇವಾಗ ನೀವು ಒಂದು ಅರ್ಧ ಕೆ ಜಿ ಸೇರಿಸ್ತೀನಿ ಅಂದರೆ ಅರ್ಧ ಕೆ ಜಿ ಎಣ್ಣೆ ಕೂಡ ನೀವು ನೀವು ಸೇರಿಸ್ಕೊಬೋದು ಸ್ನೇಹಿತರೆ. ನೋಡಿ, ನಾನು ಇನ್ನೂ ಒಂದು ಒಂದು ಅರ್ಧ ಸೌಟಷ್ಟು ನೋಡಿ ನೋಡಿ ಸ್ನೇಹಿತರೆ, ಹ್ಞೂ ಇಷ್ಟನ್ನ ನಾನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನನಗೆ ಸಾಕು ಸ್ನೇಹಿತರೆ ಇಷ್ಟು. ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ನೋಡಿ, ಚೆನ್ನಾಗಿ ಕುದಿಬೇಕು ಎಣ್ಣೆಲಿ ಎಲ್ಲ ಅದರಲ್ಲಿರೋಂಥ ನೈಸರ್ಗಿಕವಾಗಿರುವಂಥ ರಸ ಎಲ್ಲ ಫುಲ್ಲು ಬಿಟ್ಕೊಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಚೆನ್ನಾಗಿ ಆಗಬೇಕು ಸ್ನೇಹಿತರೆ.
ಸ್ನೇಹಿತರೆ, ಎಲ್ಲ ಫುಲ್ಲು ಚೆನ್ನಾಗಿ ಈ ರೀತಿ ಚೆನ್ನಾಗೆಲ್ಲ ಬಣ್ಣನ ಬಿಟ್ಕೊಬೇಕು ನೋಡಿ ಸ್ನೇಹಿತರೆ. ಇವಾಗ ಆಫ್ ಮಾಡಬೇಕಾಗುತ್ತೆ. ಈಗೆಲ್ಲ ಆಗಿದೆ ಸ್ನೇಹಿತರೆ, ಈಗ ಆಫ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಫುಲ್ಲು ಎಲ್ಲ ಚೆನ್ನಾಗಿ ಕಾದಿದೆ ಸ್ನೇಹಿತರೆ. ನೋಡಿ, ಫುಲ್ಲು ಎಲ್ಲ ಆಗಿದೆ. ಇವಾಗ ನಾವು ಆಫ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಹುಷಾರು ಸ್ನೇಹಿತರೆ, ಮುಖಕ್ಕೆ ಸಿಡಿಯುತ್ತೆ ಕೆಲವೊಂದು ವಸ್ತುಗಳು. ನೀವು ನೋಡಿಕೊಂಡು ಕಡಿಮೆ ಉರಿಲಿ ನೀವು ಇದನ್ನೆಲ್ಲ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲ ಆಫ್ ಮಾಡಿದ್ದೀನಿ. ಅದು ಚೆನ್ನಾಗಿ ತಣ್ಣಗಾಗೋವರೆಗೂ ನೀವು ಬಿಡಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಅದರಲ್ಲಿರೋ ಅಂಥ ಬಣ್ಣ ಎಲ್ಲ ಬಿಟ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಸ್ನೇಹಿತರೆ ಇವಾಗ ಆಫ್ ಮಾಡಿದ್ದೀನಿ. ಇದನ್ನು ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ನಾವು ಅದನ್ನು ಹಾಗೆ ಬಿಟ್ಬಿಡಬೇಕು. ಬಿಟ್ಟು ಅದನ್ನು ಶೋಧಿಸ್ಕೊಂಡು ಬಾಟ್ಲಿಗೆ ಎತ್ತಿಟ್ಕೊಬೇಕಾಗತ್ತೆ. ಸರಿನಾ ಸ್ನೇಹಿತರೆ? ಅದು ಫುಲ್ಲು ಚೆನ್ನಾಗಿ ಬೆರೀಲಿ ಸ್ನೇಹಿತರೆ. ಸರಿನಾ ಸ್ನೇಹಿತರೆ? ಅದಾದಮೇಲೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸರಿನಾ ಸ್ನೇಹಿತರೆ? ಸ್ನೇಹಿತರೆ ನೋಡಿ, ಇವಾಗ ಫೈನಲಾಗಿ ಯಾವ ರೀತಿ ಎಣ್ಣೆ ತಯಾರಾಗಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಆರಿಸಿ ಅದನ್ನೆಲ್ಲ ಬೇರುಗಳ ಸಮೇತನೇ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದು ಖಂಡಿತವಾಗ್ಲೂ ಆ ಬೇರಿನ ಸಮೇತ ನಮಗೆ ಅದು ನೆನಿತಾ ನೆನಿತಾ ಅದರಲ್ಲಿರೋ ಅಂತಹ ಔಷಧಿ ಗುಣಗಳನ್ನೆಲ್ಲ ಬಿಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನೆಲ್ಲನೂ ನಾನು ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ನಾನು ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಏನಾದರೂ ಎಣ್ಣೆ ಖಾಲಿ ಆಗ್ತಿದೆ ಅನ್ನುವಾಗ ಸ್ವಲ್ಪ ಬಿಸಿ ಎಣ್ಣೆ ಮಾಡಿಬಿಟ್ಟು ಅದಕ್ಕೆ ಸುರಿದು ನೀವು ಎಷ್ಟು ಬೇಕೋ ಅಷ್ಟನ್ನು ಎಣ್ಣೆನ ನೀವು ತಗೊಂಡು ಯೂಸ್ ಮಾಡ್ಕೊಬೋದು ಸ್ನೇಹಿತರೆ. ಸುಮಾರು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಯೂಸ್ ಮಾಡ್ಕೊಬೋದು. ಅಕಸ್ಮಾತ್ ನಿಮಗೆ ಅದೇನಾದ್ರೂ ಸ್ವಲ್ಪ ನಿಮಗೆ ಬೇಡ ಬೇಡ ಆಯಿತು ಅಂದರೆ ಅಂದರೆ ಹಳೇದಾಗ್ತಿದೆ ಅಂದಾಗ ನೀವು ಹೊಸ ಬೇರುಗಳನ್ನ ತಂದು ಹೊಸ ಸಾಮಗ್ರಿಗಳನ್ನೆಲ್ಲ ಸೇರಿಸ್ಕೊಂಡು ನೀವು ಈ ರೀತಿ ಮತ್ತೆ ನೀವು ಕಾಯಿಸ್ಕೊಂಡು ಎಣ್ಣೆನ ತಯಾರಿ ಮಾಡ್ಕೊಬೋದು ಸ್ನೇಹಿತರೆ. ತುಂಬ ಆರೋಗ್ಯವಾಗಿರುತ್ತೆ ಈ ಎಣ್ಣೆ. ಆಮೇಲೆ ಮುಖಕ್ಕೂ ಅಷ್ಟೇ ಸ್ನೇಹಿತರೆ, ಮುಖಕ್ಕೂ ಕೂಡ ನೀವು ಹಚ್ಕೊಬೋದು. ಅಂದರೆ ಅದು ನಿಮಗೆ ಬಿಟ್ಟಿದ್ದು, ಸರಿನಾ ಸ್ನೇಹಿತರೆ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.